ಅದಕ್ಕೆ
ರೆಗ್ಯುಲರ್ ಆಗಿ ಬರೋರು ಇರ್ತಾರೆ ಅಂತ ಗೊತ್ತು, ರೆಗ್ಯುಲರ್ ಆಗಿ ಆಬ್ಸೆಂಟ್ ಆಗಿ.
ಅಲ್ಲ, ರೆಗ್ಯುಲರ್ ಆಗಿ 10 ಅಂದರೆ ಇವತ್ತು ಈ 10 ಮಕ್ಕಳು ಬಂದಿಲ್ಲ ಅಂದರೆ ನಾಳೆ ಇನ್ನೊಂದು 10 ಬರ್ತಾರಲ್ಲ.
ಹಾಂ,
With parents they'll come and they'll start telling us strategy ಎಲ್ಲ.
ಹಾಂ, ನಿಂತ್ಕೊಳ್ಳೆ ಅಕ್ಷಯ, ಅವಳೊಂದು 2 ಮಂತ್ಸ್ ಇರ್ರೆಗ್ಯುಲರು ಅವಳೆ.
ಅಕ್ಷಯ್ ಯಾರು?
ಅವಳು ಇನ್ನೊಬ್ಳು ಅಪ್ಸಾನ.
ಎದ್ದಳಮ್ಮ ಅಪ್ಸನ, ಅವಳ ಮನೆಗೆ ಹೋಗಿ ಕರ್ಕೊಂಡ್ ಬಂದಿದ್ದಾಯ್ತು.
ಅವಳು 2 ಮಂತ್ಸ್.
ಯಾಕಮ್ಮ ನಿಮ್ಗೇನು ಮುಂದೆ ಹೋಗ್ಬೇಕು ಅಂತಿಲ್ವಾ? ಕಷ್ಟ ಇದೆ ಜೀವನ, ಜೀವನ ತುಂಬ ಕಷ್ಟ ಇದೆ.
ಹಾಂ.
ಆಮೇಲೆ ನರಕ ಆಗುತ್ತೆ ನಿಮ್ಮ ಜೀವನ. ಯಾವಾಗಲೂ ನಾವು ಬಂದಾಗ ಅದನ್ನೇ ಹೇಳೋದು, ಓದಿ ಅಂತ. ಓದೋದ್ರಿಂದ ಮಾತ್ರ ನಿಮ್ಮ ಜೀವನ ಚೇಂಜ್ ಆಗೋದು, ಇನ್ನೇನೂ ಆಗಲ್ಲ. ಇನ್ನೇನಾದರೂ ಅಂದ್ಕೊಂಡಿದ್ರೆ ಕಷ್ಟ, ತುಂಬ ಕಷ್ಟ ಇದೆ ಲೈಫು. ಓದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಏನು ಕಷ್ಟ ನಿಮ್ಮ ಸ್ಕೂಲಿಗೆ ಬಂದು ಓದೋಕೆ ಏನು ಕಷ್ಟ? ಇನ್ನೇನು ಬೇರೆ ತಲೆಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ನೂರೆಂಟು ಇರಲಿ ವಿಷಯ, ನಮಗೂ ಗೊತ್ತು ಮನೆಯಲ್ಲಿ ನೂರೆಂಟು ಬೇರೆ ಬೇರೆ ತೊಂದರೆ ಇರುತ್ತೆ, ಇನ್ನೊಂದಿರುತ್ತೆ. ಕೂತ್ಕೊಂಬ, ಕೂತ್ಕೊಳ್ರಿ. ನಾವು ಚಕ್ಕರ್ ಹೊಡಿತಾ ಇದ್ವಿ, ನಾವು ಆಬ್ಸೆಂಟ್ ಆಗ್ತಾ ಇದ್ವಿ, ಎಲ್ಲ ಇತ್ತು. ಅದನ್ನ ಅಲ್ಲಿಗೆ ಬಿಡ್ಬೇಕು, ಮುಂದಕ್ಕೆ ಹೋಗ್ಬೇಕಿನ್ನ. ಲಾಸ್ಟ್ ಇಯರು ಬ್ಯಾಚು ಚೆನ್ನಾಗಿತ್ತು, ಬಟ್ ಈಗ ಸ್ವಲ್ಪ ಜಾಸ್ತಿ ಆಬ್ಸೆಂಟ್ಸು ಅದು ಇದು ಕೆಲವೆಲ್ಲ ಬೇರೆ ಬೇರೆ ಎಲ್ಲ ಹೇಳ್ತಿದ್ರು ಮೇಡಮ್, ಕೇಳೋಕ್ಕೂ ಕಷ್ಟ ಆಗುತ್ತೆ. ಇದು ನೀವು ಜೀವನನ ರೂಪಿಸ್ಕೊಬೇಕಾಗಿರೋ ಟೈಮು. ಅನಾವಶ್ಯಕವಾಗಿ ಏನೇನೋ ಮಾಡಿಕೊಂಡು ದಯವಿಟ್ಟು ಜೀವನನ ಹಾಳು ಮಾಡ್ಕೊಬೇಡಿ. ಅರ್ಥ ಆಗ್ತಿದ್ಯಾ? ಚೆನ್ನಾಗಿ ಓದಬೇಕು. ಓದೋದು ಬಿಟ್ಟು 10ನೇ ಕ್ಲಾಸಲ್ಲಿ ನಿಮ್ಗೆ ಇನ್ನೇನು ಕೆಲಸ ಇಲ್ಲ. ನೀವೇನೋ ಫಸ್ಟ್ ಕ್ಲಾಸು, ಡಿಸ್ಟಿಂಕ್ಷನ್ನು, ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ, ರ್ಯಾಂಕು ತೆಗೆದ್ರೆ ಎಲ್ಲರೂ ನಿಮ್ಮ ಜೊತೆ ನಿಂತ್ಕೊಂಡು ನಿಮ್ಮನ್ನು ಮುಂದಕ್ಕೆ ತಳ್ತಾರೆ, PUC ಕಳಿಸ್ತಾರೆ. ಇಲ್ಲ ನಾವೇನೋ ಜಸ್ಟ್ ಪಾಸ್ ಆದ್ವಿ, ಇಲ್ಲ ಅಂತಂದರೆ ನಾವು ಫೇಲ್ ಆದ್ವಿ ಅಂದರೆ ಮನೆಯಲ್ಲಿ ಕೂಲಿ ಮಾಡೋಕ್ಕಾದ್ರೂ ಹಾಕ್ಕೊಂತಾರೆ, ಇಲ್ಲ 18 ವಯಸ್ಸು ಆಗ್ತಿದ್ದಂಗೆ ಒಂದು ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಅಲ್ಲಿಗೆ ನಿಮ್ಮ ಜೀವನ ನರಕ ಆಗ್ಬಿಡ್ತದೆ. ಓದದೇ ಇದ್ದರೆ ಭಾರಿ ಕಷ್ಟ ಇದೆ ನಿಮಗೆ. ಓದೊಂದೇ, ಬೇರೆ ಇನ್ನೇನೂ ಆಗಲ್ಲ. ಯಾರಾದರೂ ಇದರಲ್ಲಿ ತುಂಬ ಚೆನ್ನಾಗಿ ಸ್ಪೋರ್ಟ್ಸ್ ಆಡೋಂಥವ್ರು ಇದ್ದೀರಾ? ಕರ್ನಾಟಕಕ್ಕೋ ಡಿಸ್ಟ್ರಿಕ್ಟ್ಗೋ ನಾವು ರೆಪ್ರೆಸೆಂಟ್ ಮಾಡ್ತೀವಿ ಅನ್ನೋ ಟ್ಯಾಲೆಂಟ್ ಯಾರಿಗಾದ್ರೂ ಇದೆಯಾ? ಇಲ್ಲ ಅಲ್ವಾ? ಯಾರಾದರೂ ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ? ನಮ್ಗೇನಾದರೂ ಫಿಲಮಲ್ಲೋ ಇನ್ನೊಂದ್ರಲ್ಲೋ ಏನಾದ್ರು ಚಾನ್ಸ್ ಸಿಗುತ್ತೆ ಅಂತ ಹೇಳಕ್ಕೆ ಇದೆಯಾ ಯಾರಿಗಾದ್ರೂ ಆ ಥರದ್ದು? ಅದು ಯಾರಿಗೋ ಲಕ್ಷಕ್ಕೊಬ್ಬರಿಗಿರುತ್ತೆ. ನಮಗೆಲ್ಲರಿಗೂ ಏನು ಅವಕಾಶ ಅಂದರೆ ಓದೋದೊಂದೇ. ಓದಿದ್ರೆ ನಮ್ಮ ಜೀವನ ಚೇಂಜ್ ಆಗುತ್ತೆ. 10ನೇ ತರಗತಿ ಹೆಣ್ಮಕ್ಳು ನೀವು, ಚಿಕ್ಕ ಹುಡುಗರಿಗಾದರೆ ಅವ್ರಿಗೆ ಅವ್ರಿಗೆ ತಲೆಗೆ ಹೋಗಲ್ಲ. ನಿಮಗೆ 100% ಲೈಫ್ ಏನಂತ ನೀವು ಅರ್ಥ ಮಾಡ್ಕೊಂಡಿರ್ತೀರ. ಮನೆಯಲ್ಲಿ ಜೀವನ ಹೆಂಗೆ ನಡೀತದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಏನೇನು ಅಪ್ಪ ಅಮ್ಮ ಕಷ್ಟ ಬೀಳ್ತಿರ್ತಾರೆ ಅಂತ ಗೊತ್ತಿರುತ್ತೆ. ನೀವು ಅವ್ರ ಥರನೇ ಆಗ್ತೀರಾ, ಇಲ್ಲ ಅವ್ರನ್ನೂ ಚೆನ್ನಾಗಿ ಮಾಡಿ ನೀವು ಚೆನ್ನಾಗಿ ಆಗ್ತೀರಾ, ನಿಮ್ಮ ಕೈಯಲ್ಲಿದೆ.
ನೀವು ಯೋಚನೆ ಮಾಡಿದ್ರೆ ಅವ್ರನ್ನೂ ಚೆನ್ನಾಗಿ ಮಾಡ್ಬೋದು, ನೀವು ಚೆನ್ನಾಗಿ ಆಗ್ತೀರಾ, ಇಡೀ ಕುಟುಂಬಕ್ಕೆ ನೀವು ಒಂದು ಇದಾಗ್ತೀರ, ಏನು ಆಧಾರ ಸ್ತಂಭ ಆಗ್ತೀರ. ಎಷ್ಟೊಂದು ಜನ ನಾವು ನೋಡ್ತಾ ಇರ್ತೀವಿ, ಬಡವ್ರ ಮಕ್ಕಳು ಅವರು ಇವರು IAS ಮಾಡಿರೋದು, IPS ಮಾಡಿರೋದು, ಕನ್ನಡ ಮೀಡಿಯಮಿಂದ ಹೋಗಿ ರ್ಯಾಂಕ್ ತೆಗೆದಿರೋದು ಪೇಪರಲ್ಲಿ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಅವ್ರ ಬಗ್ಗೆ ಮಾತಾಡ್ತಾರೆ, ಎಲ್ಲರೂ ಅವ್ರ ಬಗ್ಗೆ ಹೆಮ್ಮೆ ಪಡ್ತಾರೆ. ಅಂಥದ್ದೇನಾದರೂ ಆಗಿ ಅದು ಬಿಟ್ಬಿಟ್ಟು ನಾನು ಆಬ್ಸೆಂಟ್ ಆಗ್ತೀನಿ, ನಾನು ಹೆಂಗೋ ಒಂದು 10th pass ಆಗಲಿ ಫೇಲ್ ಆಗಲಿ, ಫೇಲ್ ಆದ್ರಿ ಕಡಿಮೆ ಮಾರ್ಕ್ಸ್ ತಗೊಂಡು ಅಂದರೆ ಇನ್ನು ಏನು ಉಳಿದಿದೆಯಲ್ಲ ನಿಮ್ಗೆ 16 ವರ್ಷ 17 ವರ್ಷ ಮಕ್ಕಳೇ, ಇನ್ನು ಉಳಿದಿರ್ತಲ್ಲ ಒಂದು 50-60 ವರ್ಷ 70 ವರ್ಷ ನರಕ ಅನುಭವಿಸ್ಬೇಕು ಮಕ್ಕಳು. ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ಬೇಕು. ನಿಮ್ಮ ಜೊತೆಯಲ್ಲಿರೋ ಅಂಥ ಗಂಡನೋ ನಿಮ್ಮ ಅಣ್ಣ ತಮ್ಮಂದ್ರೋ ನಿಮ್ಮ ತಂದೆ ತಾಯಿನೋ ಅವ್ರು ಏನು ಊಟ ಹಾಕಿದ್ರೆ ಅದು ತಿನ್ನಬೇಕು, ಅವ್ರು ಏನು ಕೆಲಸ ಮಾಡು ಅಂದರೆ ಮಾಡಬೇಕು. ಇಡೀ ಜೀವನ ಜೀತದಾಳಾಗಿ ನೀವು ಕೆಲಸ ಮಾಡಬೇಕಾಗುತ್ತೆ ಓದಿಲ್ಲ ಅಂದರೆ. ನೀವು ಓದ್ಬಿಟ್ರೆ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಕಷ್ಟನೋ ಸುಖನೋ ಯಾವ್ದಾದ್ರು ಸಬ್ಜೆಕ್ಟ್ ಅರ್ಥ ಆಗ್ತಿಲ್ಲ ಅಂತಂದರೆ ಕೇಳ್ಕೊಳ್ಳಿ, ಗೊತ್ತಾಗಿಲ್ಲ ಗಟ್ಟು ಹೊಡೆದ್ಬಿಟ್ರಿ ಬೇಕಿದ್ರೆ. ಎಕ್ಸಾಮಲ್ಲಂತೂ ಜಾಸ್ತಿ ಮಾರ್ಕ್ಸ್ ತಗೊಳ್ಳೇಬೇಕು, ತಗೊಂಡ್ರೆ ಮಾತ್ರ ನಿಮ್ಮ ಲೈಫ್ ಚೆನ್ನಾಗಿರ್ತದೆ. ಇಲ್ಲ ಅಂತಂದರೆ ನೋಡ್ರಿ, ನಾನು ಜಾಸ್ತಿ ಹೇಳೋದ್ರಲ್ಲಿ ಅವಶ್ಯಕತೆ ಇಲ್ಲ.
ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಗೋಲು ಈ ಹೈ ಲೆವೆಲಲ್ಲಿ ಇರಬೇಕು ಅನ್ನೋದೇ ಇಲ್ಲ.
ಗೋಲ್ ಇರಬೇಕು, ಗುರಿ ಇರಬೇಕು. ನೀವೇನು ದಿನ ತಳ್ತಾ ಇದ್ದೀರಾ, 3-4 ಅವರ್ ಓದೋಕ್ಕೆ ಅಂತ ಇಟ್ಬಿಡ್ರಿ. ನಿಮ್ಮ ಸೇವಿಂಗ್ಸ್ ಅದು ಮುಂದಕ್ಕೆ ಅದು ನಿಮಗೆ ಡೆಪಾಸಿಟ್ ಬಡ್ಡಿ ಕೊಡುತ್ತೆ, ತುಂಬ ದೊಡ್ಡ ಮೊತ್ತ ಆಗುತ್ತೆ.
ಅವ್ರ ಶಾಲೆಗೆ ಏನು ಪರ್ಪಸ್ಸಿಗೆ ಬರ್ತಿದ್ದೀವಿ ಅನ್ನೋದು ಇಲ್ಲ ಕೆಲವು ಮಕ್ಕಳಿಗೆ.
ದಯವಿಟ್ಟು ಮಕ್ಕಳೇ, ನೀವು ಶಾಲೆಗೆ ಬರ್ತಿರೋದು ನಿಮ್ಮ ಜೀವನನ ರೂಪಿಸ್ಕೊಳಕ್ಕೆ, ಬರೀ ಓದೋಕ್ಕೆ ಕಲಿಯೋಕ್ಕೆ ಇದಕ್ಕೆಲ್ಲ ನಿಮ್ಮ ಜೀವನದ ಅಡಿಪಾಯ ಆಗ್ತಾ ಇರೋದು ಇವಾಗ. ನೀವು ಸ್ಟ್ರಾಂಗ್ ಆಗಿದ್ದರೆ ದೊಡ್ಡ ಸೌಧ ಕಟ್ತೀರಾ, ನೀವೇನಾದರೂ ಕಟ್ಟಿಲ್ಲ ಅಂತಂದರೆ ಒಂದು ಗುಡಿಸಲಲ್ಲಿ ಇರ್ತೀರ. ನಾವೆಲ್ಲ ಬಡವ್ರ ಮಕ್ಕಳು, ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಪ್ರೈವೇಟ್ ಸ್ಕೂಲ್ ಮಕ್ಕಳದು ಅವ್ರದ್ದು ವಿಚಾರ ಬೇರೆ. ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಇವತ್ತೇನಾದ್ರು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತಂದರೆ ಓದಬೇಕು ಅನ್ನೋ ಛಲ ಇತ್ತು, ಏನೋ ಮಾಡಬೇಕು ಅನ್ನೋ ಛಲ ಇತ್ತು, ಅದಕ್ಕೆ ನಿಂತ್ಕೊಂಡಿರೋದು. ದಯವಿಟ್ಟು ಪದೇ ಪದೇ ಹೇಳ್ತಾ ಇದೀವಿ ನೋಡಿ, ಮೇಡಮ್ ಎಷ್ಟು ಕಾಳಜಿಯಿಂದ ಹೇಳ್ತಾ ಇದ್ದಾರೆ, ಅವ್ರು ಎಷ್ಟು ಅಬ್ಸರ್ವ್ ಮಾಡಿದರೆ ನಿಮ್ಮ ಬಗ್ಗೆ ಹೇಳಿರ್ಬೇಕು. ಗೋಲ್ ಇರಬೇಕು, ಗುರಿ ಇರಬೇಕು, ನೀವೇನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇಲ್ಲ ಅಂದರೆ ಕ್ಲೋಸ್. ಇದು ನಿಮ್ಮ ಟರ್ನಿಂಗ್ ಪಾಯಿಂಟ್. ಹಂಗು ಹಿಂಗು 10thವರೆಗೂ ಏನೋ ಗೌರ್ಮೆಂಟ್ ವಿಷಯಕ್ಕೋ ಬೇರೆ ವಿಷಯಕ್ಕೋ ಮಕ್ಕಳು ನಿಮ್ಮನ್ನು ಸ್ಕೂಲಿಗೆ ಕಳಿಸ್ಬಿಡ್ತಾರೆ ನಿಮ್ಮ ಅಪ್ಪ ಅಮ್ಮ. 10thಲ್ಲಿ ಫೇಲ್ ಆದ್ರ ಈ ವರ್ಷ ನಿಮ್ದು ಲಾಸ್ಟು ಮಕ್ಕಳೇ. ಇಷ್ಟು ವರ್ಷ ನೀವೇನು ಮಾಡಿದರೆ ಬಿಟ್ಬಿಡ್ರಿ. ಕರೆಕ್ಟ್ ಇನ್ನೊಂದು 7-8 ತಿಂಗಳು ಟೈಮ್ ಇದೆ ನಿಮಗೆ ಎಕ್ಸಾಮ್ ಬರೆಯೋಕ್ಕೆ. 7-8 ತಿಂಗಳು ಯಾರು ಏನಾದರೂ ಮಾಡ್ಕೊಳ್ಳಿ, ದಯವಿಟ್ಟು ಓದಿ. ಇಲ್ವಾ ನಿಮ್ಮ ಜೀವನ ನೀವು ಅನುಭವಿಸಿ, ನಿಮ್ಮ ಕೈಯಲ್ಲಿದೆ ಮಕ್ಕಳೇ. ನೀವು 60, 70, 80% ತೆಗೆದು ನೋಡ್ರಿ, ನಿಮ್ಗೆ ಗೊತ್ತಿಲ್ದಿರೋರೆಲ್ಲ ಬಂದು ನಿಮ್ಮನ್ನು ಮುಂದಕ್ಕೆ ತಳ್ಳಕ್ಕೆ ಬರ್ತಾರೆ. ಪ್ರಪಂಚ ಸಮಾಜ ಇರೋದೇ ಹಂಗೆ.
ಗೆದ್ದಿರೋ ಕುದುರೆ ಬಾಲ ಹಿಡಿಯುವಂಥ ಸಮಾಜ ಇದು. ಆ ಗೆಲ್ಲೋ ಕುದುರೆ ನೀವು ಆಗಬೇಕು. ನೀವು ಸೋತ್ರ ಕೆಲಸ ಕ್ಲೋಸ್. ಎಲ್ಲ ಹಾಕೊಂಡು ನಿಮ್ಮನ್ನ ಕಾಲ್ಗೆ ಹಾಕೊಂಡು ರಾಕ್ ಬಿಡ್ತಾರೆ. ನಿಮ್ಗೊಂದು ನಿಮ್ಮ ಜೀವನ ಅನ್ನೋದಕ್ಕೂ ಒಂದು ಬೆಲೆ ಇರಲ್ಲಮ್ಮ. ಯಾರೋ ಭಿಕ್ಷುಕರು ಇನ್ನೊಬ್ರು ಯಾರಾದ್ರೂ ಸತ್ತೋದ್ರೆ ಅಳೋದು ನೋಡಿದ್ದೀರಾ? ಅಲ್ಲಿ ನೀವೆಲ್ಲಾದ್ರೂ ಸ್ಕೂಲಿಂದ ಬರ್ಬೇಕಾದ್ರೆ, ಸ್ಕೂಲಿಗೆ ಬರ್ಬೇಕಾದ್ರೆ ನೋಡಿರ್ತೀರ. ಅಲ್ಲಿ ಯಾರೋ ಸತ್ತೋಗಿದ್ದಾರೆ ಅಂದ್ರೆ ಒಂದು ನಿಮಿಷ ಹಿಂಗೆ ನೋಡ್ಕೊಂಡು ಯಾವನೋ ತಗೊಂಡೋಗ್ತಾನೆ, ಮುನ್ಸಿಪಾಲ್ಟಿ ಅವ್ನು ತಗೊಂಡೋಗ್ತಾನೆ, ಎಲ್ಲ ಒಂದ್ ಕಡೆ ಇದು ಮಾಡ್ತಾರೆ. ಆ ಜೀವನ ಬೇಡ. ನಮ್ಮ ಜೀವಕ್ಕೊಂದು ಬೆಲೆ ಇದೆ. ನಾವೆಲ್ಲ ದೇವ್ರು ಹುಟ್ಟಿಸಿರುವಂಥ ಮಕ್ಕಳು, ನಿಮ್ಮ ಜೀವನಕ್ಕೆ ಬೆಲೆ ಇದೆ. ಹೆಣ್ಮಕ್ಳಾಗಿ ಹೇಳ್ತಾ ಇದ್ದೀನಿ, ಗಂಡು ಮಕ್ಳು ಏನೋ ಒಂದು ಆಗ್ಬಿಡ್ಬೋದು, ಇನ್ನೊಂದು ಆಗ್ಬೋದು. ದಯವಿಟ್ಟು ಅಮ್ಮ, ನಾನು ಹೇಳ್ತಾ ಇದ್ದೀನಿ, ನಿಮಗೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಕರೆಕ್ಟಾಗಿ ಗಮನ ಇಟ್ಟು ಕೇಳ್ಕೊಳ್ರಿ. ಯಾರು ಆಬ್ಸೆಂಟ್ ಆಗಿದ್ದಾರೆ ಅವ್ರ ಹತ್ರನೂ ಮಾತಾಡ್ರಿ. ಒಬ್ರಿಗೊಬ್ರು ಕೂತ್ಕೊಂಡು ಯಾರು ಚೆನ್ನಾಗಿ ಓದ್ತಾರೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ. ಟೀಚರ್ ಹತ್ರ ಏನು ಗೊತ್ತಾಗುತ್ತೋ ಅದಾದಮೇಲೆ ಫ್ರೀ ಟೈಮಲ್ಲಿ ಆಟ ಪಾಠ ಎಲ್ಲ ಬಿಟ್ಬಿಟ್ಟು ಬರೀ ಪಾಠ ಅವ್ರು ನೋಡ್ರಿ. ನಿಮ್ಗೆ ಗೊತ್ತಾಗಿಲ್ವಾ ಚೆನ್ನಾಗಿ ಓದೋವ್ರ ಹತ್ರ ಕೂತ್ಕೊಂಡು ಹೆಂಗಿದು ಏನಿದು ಮೇಡಮ್ ಹೇಳ್ಕೊಟ್ರಲ್ಲ, ಇದೇನೋ ನಂಗೆ ಅರ್ಥ ಆಗಿಲ್ಲ, ಈ ಸ್ಟೆಪ್ ಅರ್ಥ ಆಗಿಲ್ಲ, ಇದು ಹೆಂಗಾಯ್ತು ನಂಗೆ ಗೊತ್ತಾಗಿಲ್ಲ, ಮಾತಾಡಿ. ಹೇಳ್ಕೊಡೋರ್ಗೂ ನಾಲೆಡ್ಜ್ ಜಾಸ್ತಿ ಆಗುತ್ತೆ, ಹೇಳ್ಕೊಡೋರು ಲೀಡರ್ ಆಗ್ತೀರಾ, ಮುಂದಕ್ಕೆ ಆ ಲೀಡರ್ಶಿಪ್ ಕ್ವಾಲಿಟೀಸ್ ಮುಂದೆ ಹೋಗ್ತಾನೆ ಇರುತ್ತೆ, ದೊಡ್ಡವರಾಗ್ತೀರಾ. ಹೇಳಿಸ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಹೇಳಿಸ್ಕೊಳೋದ್ರಲ್ಲಿ ಕೀಳರ್ಮೇನೂ ಬೇಡ, ಹೇಳ್ಕೊಡೋದ್ರಲ್ಲಿ ನಾನೇನೋ ದೊಡ್ಡವರು ಅಂತ ಅನ್ಕೊಳೋದು ಬೇಡ. ದಯವಿಟ್ಟು ನಾನು ಪದೇ ಪದೇ ಹೇಳೋಕ್ಕಾಗೋದಿಲ್ಲ, ಟೀಚರ್ಸು ಇದನ್ನ ಹೇಳೋಕ್ಕಾಗಲ್ಲ, ನಾವೆಲ್ಲ ನಮ್ಮದೇ ಜೀವನದಲ್ಲೇ ಮುಳುಗೋಗಿರ್ತೀವಿ. 5 ನಿಮಿಷ ಸಿಕ್ಕಿದೆ ಹೇಳ್ತಾ ಇದ್ದೀನಿ. ಯಾರಾದರೂ ಮನಸ್ಸಲ್ಲಿ ಇಟ್ಕೊಂಡು ನೀವು ಚೇಂಜ್ ಆದರೆ ನಿಮ್ಮ ಜೀವನ ಸೂಪರ್, ಇಲ್ಲ ಅಂತಂದರೆ ವೇಸ್ಟ್. ನಿಮ್ಮ ಕೈಯಲ್ಲಿದೆ ಇನ್ನು. ಆಯ್ತಾ? ಆಲ್ the best, ಚೆನ್ನಾಗಿ ಓದಿ.
Thank you, sir.